ಭಾರತದ ಮಿಜೋರಾಂನಲ್ಲಿ ದೇಶದ ಮೊದಲ ಜೀನ್ ಬೀಟಾ ಶಿಶು ಜನನವಾಗಿದೆ. ಜೀನ್ ಬೀಟಾ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಎರಡು ಸಾವಿರದ ಇಪ್ಪತ್ತೈದರಿಂದ ಮತ್ತೊಂದು ಪೀಳಿಗೆಯ Generation Beta ಅಥವಾ gen beta ಅಂತ ಹೇಳಿ ಏನು ಕರೀತೇವೆ, ಈ ಪೀಳಿಗೆಯ ಮೊದಲ ಮಗು ಐಜ್ವಾಲ್ನಲ್ಲಿ ಜನಿಸಿದೆ. ಜನವರಿ ಒಂದು ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಸರಿಯಾಗಿ ಈ ಮಗು ಜನಿಸಿದೆ. gen beta ಅಂದರೆ ಏನು, ಯಾಕೆ ಇದನ್ನು ಹೀಗೆ ಕರೀತಾರೆ ಅಂತ ಹೇಳಿದ್ರೆ ಉಳಿದವರೆಲ್ಲ ಯಾವ ಜನ್ರೇಷನ್ಗೆ ಸೇರಿದವರು ಅನ್ನುವಂಥ ಸಂಶಯ ಬರುತ್ತೆ. ಜೀನ್ ಬೀಟಾ ಅಂದರೆ ಏನು? ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತೊಂಬತ್ತರವರೆಗೆ ಜನಿಸಿರುವಂಥ ಎಲ್ಲ ಮಕ್ಕಳನ್ನು gen beta ಅಥವಾ Generation Beta ಎಂದು ಕರೆಯಲಾಗ್ತದೆ. ಇದನ್ನ ಯಾರ ಹೆಸರು ಸೂಚಿಸಿದ್ರು ಅಂತ ಹೇಳಿದ್ರೆ ಸಮಾಜವನ್ನು ಅಧ್ಯಯನ ಮಾಡುವಂಥ ಮಾರ್ಕ್ ಮೆಕ್ಟ್ರಿಂಡಲ್ ಎನ್ನುವಂಥವ್ರು ಈ ಪದವನ್ನು ಸೃಷ್ಟಿ ಮಾಡಿದ್ದಾರೆ. ಎರಡ್ ಸಾವಿರದ ಮೂವತ್ತೈದನೇ ಇಸ್ವಿಯ ವೇಳೆಗೆ ಈ ಪೀಳಿಗೆಯ ಜಾಗತಿಕ ಸಂಖ್ಯೆಯ ಶೇಕಡ ಹದಿನೈದರಷ್ಟು ಇರುತ್ತಂತೆ ಜೀನ್ ಬೀಟಾ ಅಂತ ಹೇಳಿ. ಈ ಹೊಸ ಪೀಳಿಗೆಯ ಮಕ್ಕಳು ಜಗತ್ತನ್ನು ತಮ್ಮದೇ ಆದ ರೀತಿಯಲ್ಲಿ ಮರುರೂಪಿಸ್ತಾರೆ. ಹಾಗಾಗಿ ಇದು ಇಲ್ಲಿವರೆಗಿನ ಸ್ಮಾರ್ಟೆಸ್ಟ್ ಮತ್ತು ಮುಂದುವರಿದ ಪೀಳಿಗೆ ಅಂತ ಹೇಳಿ ಪರಿಗಣಿಸಲ್ಪಡುತ್ತವಂತೆ. ಸೊ ಹಾಗಾಗಿ ಎಲ್ಲವೂ ಕೂಡ ಒಂದೇ ಕ್ಲಿಕ್ನಲ್ಲಿ ಇಡೀ ಜಗತ್ತನ್ನೇ ಆಳುವಂಥ ಒಂದು ಸನ್ನಿವೇಶ ಮುಂದೆ ಬರಬಹುದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ರೋಬೋಟಿಕ್ಸ್ ಮತ್ತು ವರ್ಚುವಲ್ ರಿಯಾಲಿಟಿ ಅಂತ ಅತ್ಯಾಧುನಿಕ ತಂತ್ರಜ್ಞಾನಗಳು ಇರುವಂಥ ಈ ಯುಗದಲ್ಲಿ ಈ ಸಮಯದಲ್ಲಿ ಜನಿಸಿದಂತಹ ಮಕ್ಕಳು ತುಂಬ ಇಂಟೆಲಿಜೆನ್ಸ್ ಆಗಿರ್ತಾರೆ ಅನ್ನುವಂಥದ್ದು ಈ ಬಂದಿರುವಂಥ ಮಾಹಿತಿ. ಹಾಗಾದರೆ ಎಲ್ಲ ತಲೆಮಾರುಗಳ ಹೆಸರುಗಳನ್ನು ಹೇಗೆ ನಿರ್ಧರಿಸಲಾಗುತ್ತೆ? ಎರಡು ಸಾವಿರದ ಇಪ್ಪತ್ತೈದರ ಮೊದಲು ಜನಿಸಿದಂಥ ಮಕ್ಕಳನ್ನು ಯಾವ ರೀತಿ ಕರೀತೇವೆ ಅಂತ ಹೇಳಿ ನಾವು ನೋಡೋದಾಗಿದ್ರೆ, ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲದವರೆಗೂ ಒಂದು ಸಮಯವನ್ನು ತಗೊಂಡು ಆ ಕಾಲದ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಘಟನೆಗಳ ಆಧಾರದ ಮೇಲೆ ಈ ಜನ್ರೇಷನ್ ಯಾವುದು ಅನ್ನೋದನ್ನು ನಿರ್ಧರಿಸಲಾಗುತ್ತೆ. ಸಾವಿರದ ಒಂಬೈನೂರ ಒಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಜನ್ರೇಷನ್ನು ಗ್ರೇಟೆಸ್ಟ್ ಜನ್ರೇಷನ್. ಈ ಪೀಳಿಗೆಯು ಮಹಾ ಆರ್ಥಿಕ ಕುಸಿತ ಮತ್ತು ಎರಡನೆಯ ಮಹಾಯುದ್ಧದ ಮೂಲಕ ಬದುಕಿದಂತೆ. ಹಾಗಾಗಿ ಈ ಪೀಳಿಗೆಯ ಸಾಂಪ್ರದಾಯಿಕ ಮೌಲ್ಯಗಳಿಗೆ ಹೆಚ್ಚಿನ ಹೆಸರು ಕೊಡೋದ್ರಿಂದ ಗ್ರೇಟೆಸ್ಟ್ ಜನ್ರೇಷನ್ ಅಂತ ಅವರನ್ನು ಕರಿತೇವೆ. ಇನ್ನು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತೈದರ ಜನ್ರೇಷನನ್ನು ಸೈಲೆಂಟ್ ಜನ್ರೇಷನ್ ಅಂತ ಹೇಳಿ ಕರೀಲಾಗುತ್ತೆ. ಈ ಸಮಯದಲ್ಲಿ ಮಹಾ ಆರ್ಥಿಕ ಕುಸಿತ ಮತ್ತು ಎರಡನೇ ಮಹಾಯುದ್ಧ ಪರಿಣಾಮಗಳಿಂದಾಗಿ ಈ ಪೀಳಿಗೆ ಈ ಹೆಸರು ಪಡ್ಕೊಂಡಿದೆ. ಹೆಚ್ಚು ಶ್ರಮ ವಹಿಸುವ ಸ್ವಾವಲಂಬಿ ಮಕ್ಕಳು ಈ ಜನ್ರೇಷನಲ್ಲಿ ಹುಟ್ಟುತ್ತಾರೆ ಅಥವಾ ಆಲ್ರೆಡಿ ಹುಟ್ಟಿದ್ದಾರೆ ಅಂತ ಹೇಳಿ ಅವರನ್ನು ಕರೀತೇವೆ. ಇನ್ನು ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯ ಮಕ್ಕಳನ್ನು ಬೇಬಿ ಬೂಮರ್ ಜನ್ರೇಷನ್ ಅಂತ ಹೇಳಿ ಕರೀತೇವೆ. ಎರಡನೇ ಮಹಾಯುದ್ಧದ ನಂತರ ಜನಸಂಖ್ಯೆಯಲ್ಲಿ ತೀವ್ರವಾಗಿ ಏರಿಕೆ ಕಂಡು ಬಂದ ಕಾರಣಕ್ಕಾಗಿ ಬೇಬಿ ಬೂಮರ್ ಜನರೇಷನ್ ಅಂತ ಹೇಳಿ ಇದನ್ನು ಕರೆಯಲಾಗುತ್ತೆ. ಇನ್ನು ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಜನ್ರೇಷನನ್ನು ಜನರೇಷನ್ ಎಕ್ಸ್ ಅಂತ ಕರಿತೇವೆ. ಯಾಕೆ ಜನರೇಷನ್ ಎಕ್ಸ್ ಅನ್ನುವಂಥದ್ದು ಬಂತು ಅಂತ ಹೇಳಿದ್ರೆ, ಈ ಟೈಮಲ್ಲಿ ಇಂಟರ್ನೆಟ್ ಮತ್ತು ವಿಡಿಯೋ ಗೇಮ್ಗಳು ಪ್ರಾರಂಭವಾದವು. ಈ ಪೀಳಿಗೆ ಜನರು ವೇಗವಾಗಿ ಬದಲಾಗ್ತಾ ಇರುವಂಥ ಜಗತ್ತಿನಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ಜನರೇಷನ್ ಎಕ್ಸ್ ಎಂಬ ಹೆಸರನ್ನು ನೀಡಲಾಗಿದೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ಒಳಗೆ ಜನಿಸಿದಂಥ ಮಕ್ಕಳನ್ನು Millenials ಅಥವಾ ಜನರೇಷನ್ ವೈ ಅಂತ ಹೇಳಿ ಕರೀತಾರೆ.
ಈ ಪೀಳಿಗೆ ಹೆಚ್ಚಿನ ಬದಲಾವಣೆಗಳನ್ನು ಕಂಡಿದೆ ಮತ್ತು ಕಲ್ತ್ಕೊಂಡಿದೆ. ಈ ಪೀಳಿಗೆ ಜನರು ತಂತ್ರಜ್ಞಾನದೊಂದಿಗೆ ತಮ್ಮನ್ನು ತಾವು ನವೀಕರಿಸಿಕೊಂಡಿದ್ದಾರೆ. ಹಾಗಾಗಿ ಜನರೇಷನ್ ವೈ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಹುಟ್ಟಿದಂಥ ಜನರೇಷನ್ ಅನ್ನ ಜನರೇಷನ್ ಝೆಡ್ ಅಂತ ಹೇಳಿ ಕರೆಯಲಾಗುತ್ತೆ. ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಮತ್ತು ಜಾಗತಿಕ ಸಂಪರ್ಕದೊಂದಿಗೆ ಈ ಮಕ್ಕಳು ಬೆಳೆದಿರೋದ್ರಿಂದ ಹೆಚ್ಚು ವ್ಯಕ್ತಿವಾದಕ್ಕೆ ಮನ್ನಣೆ ಕೊಡ್ತಾರಂತೆ. ಹಾಗಾಗಿ ಜನರೇಷನ್ ಝೆಡ್ ಅಂತ ಕರೀತಾರೆ. ಇನ್ನು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜನರೇಷನ್ ಅನ್ನ ಆಲ್ಫಾ ಜನರೇಷನ್ ಅಂತ ಹೇಳಿ ಕರೀತಾರೆ. ಸಾಮಾಜಿಕ ಮಾಧ್ಯಮ ಮತ್ತು ಅಂತರ್ಜಾಲದ ವೇದಿಕೆಗಳು ಹುಟ್ಟುವಂತಹ ಸಮಯದಲ್ಲಿ ಅಥವಾ ಅದಕ್ಕಿಂತ ಮೊದಲು ಕೂಡ ಈ ಒಂದು ಅಸ್ತಿತ್ವದಲ್ಲಿರೋದ್ರಿಂದ ಇವರನ್ನ ಜನರೇಷನ್ ಆಲ್ಫಾ ಅಂತ ಹೇಳಿ ಕರೀತಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತೊಂಬತ್ತನೇ ಇಸ್ವಿಯೊಳಗೆ ಹುಟ್ಟುವಂತ ಮಕ್ಕಳಿಗೆ Generation Beta ಅಂತ ಹೇಳಿ ಇಟ್ಟಿದ್ದಾರೆ. ಆಲ್ಫಾ ಆದ್ಮೇಲೆ ಬೀಟಾ ಅಂತ ಹೇಳಿ. ಸೊ ಹಾಗಾಗಿ ನಾವು ಯಾವ ಜನರೇಷನ್ಗೆ ಸೇರಿದ್ದೇವೆ, ನೀವು ಯಾವ ಜನರೇಷನ್ಗೆ ಬರ್ತೀರಾ ಅಂತ ಅನ್ನೋದನ್ನ ತಿಳಿಸಿ. ಹಾಗೆ ಮೊದಲ ಬಾರಿ ಚಾನಲನ್ನು ನೋಡ್ತಾ ಇರುವವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಬೇರೆಯವರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆದುರು ಬರ್ತೇವೆ. ನಮಸ್ತೆ.